ಯಾವುದೇ ಒಂದು ದೇಶ ಅಭಿವೃದ್ಧಿಯಾಗಬೇಕಾದರೆ ಅಲ್ಲಿನ ಶಿಕ್ಷಣ ಮತ್ತು ಸಂಸ್ಕೃತಿಯೇ ಮೂಲ ಕಾರಣ. ಮಹದೇವ ಪದವಿ ಪೂರ್ವ ಕಾಲೇಜಿನ ಪ್ರೆಷರ್ಸ್ ಡೇ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮೋಹನ್ ಕುಮಾರ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಮಹಾದೇವ ಪದವಿ ಪೂರ್ವ ಕಾಲೇಜಿನಲ್ಲಿ 2024-25ನೇ ಸಾಲಿನ ಪ್ರೆಷರ್ಸ್ ಡೇ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮೋಹನ್ ಕುಮಾರ್ ಅವರು, ನಿವೃತ್ತ ಉಪನಿರ್ದೇಶಕರಾದ ರಾಮಕೃಷ್ಣಪ್ಪನವರು, ಪ್ರಾಂಶುಪಾಲರ ಸಂಘದ ಗೌರವಾಧ್ಯಕ್ಷರು ಹಾಗೂ ಪ್ರಭಾರ ನಿವೃತ್ತ ಉಪನಿರ್ದೇಶಕರಾದ ಪ್ರಮೋದ್ ವಿ ಕುಲಕರ್ಣಿರವರು, ಹೊಸಕೋಟೆ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಚಂದ್ರ ಮರ್ಕಳರವರು, ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ರಾಜುರವರು ಸೇರಿದಂತೆ ಇನ್ನಿತರ ಅತಿಥಿಗಳು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನು ಹೇಳಿದರು. 2016-17ನೇ ಸಾಲಿನಲ್ಲಿ ಕೇವಲ 350 ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡ ಸಂಸ್ಥೆ ಇಂದು 2500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿ ಪಠ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾ ಬಂದಿದ್ದು, ನುರಿತ ಬೋಧಕರು, ಬೋಧಕೇತರ ಸಿಬ್ಬಂದಿ, ಅನುಭವಿ ಚಾಲಕರೊಂದಿಗೆ ಸುಸಜ್ಜಿತವಾದ ಕಟ್ಟಡ, ಸಿಸಿ ಕ್ಯಾಮೆರಾ ಕಣ್ಗಾವಲಿನೊಂದಿಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನ, ರಾಜ್ಯಕ್ಕೆ ಐದನೇ ಸ್ಥಾನವನ್ನು ಪಡೆದಿದ್ದು ಹೆಮ್ಮೆಯ ವಿಷಯವಾಗಿದ್ದು, ಇಂದು ನಡೆದ 2024-25ನೇ ಸಾಲಿನ ಫ್ರೆಷರ್ಸ್ ಡೇ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಮತ್ತು ಪ್ರಥಮ ಪಿಯುಸಿಯಲ್ಲಿ ಅನುತ್ತೀರ್ಣರಾಗಿ ದ್ವಿತೀಯ ಪಿಯುಸಿಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಸಾಂಸ್ಕೃತಿಕ ಮತ್ತು ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳು ಕೂಡ ಬಹುಮಾನಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅತಿಥಿಗಳು, ಯಾವುದೇ ಒಂದು ದೇಶ ಅಭಿವೃದ್ಧಿಯಾಗಬೇಕಾದರೆ ಅದು ಅಲ್ಲಿನ ಶಿಕ್ಷಣ ಮತ್ತು ಸಂಸ್ಕೃತಿಯನ್ನು ಆಧರಿಸಿದೆ. ಆ ನಿಟ್ಟಿನಲ್ಲಿ ಮಹದೇವ ಕಾಲೇಜು ಗುಣಮಟ್ಟದ ಮತ್ತು ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ದಾಪುಗಾಲು ಹಾಕುತ್ತಿದ್ದು, ಇಲ್ಲಿನ ಫಲಿತಾಂಶ ಮತ್ತು ವಿದ್ಯಾರ್ಥಿಗಳ ಶಿಸ್ತು ಇದಕ್ಕೆ ಸಾಕ್ಷಿಯಾಗಿದೆ ಎಂದರು.
ಫ್ರೆಷರ್ಸ್ ಡೇ ಅಂತ ಹೇಳ್ಬಿಟ್ಟು ನಿಮಗೆ ಆಚರಣೆ ಮಾಡುವಂಥ ಉದ್ದೇಶ ಈ ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಫಲಿತಾಂಶ ಜೊತೆ ಜೊತೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಜೊತೆ ಜೊತೆ ತಗೊಂಡು ಈ ಶಾಲೆಗೆ ಒಂದು ಕೀರ್ತಿ ತರುವನ್ನ ಅಂತ ಒಂದು ನಿಮಗೆ ಸ್ಪಷ್ಟತೆಯನ್ನು ಮೂಡಿಸುವಂಥ ಒಂದು ಕೆಲಸ. ಜೀವನದಲ್ಲಿ ಟೈಮ್ ಅಂಡ್ ಲೈಫ್ ಭಾಳ ಇಂಪಾರ್ಟೆಂಟ್.
ಲೈಫ್ ಏನು ಹೇಳುತ್ತೆ? The value of ಟೈಮನ್ನು ತಿಳಿಸುತ್ತೆ. ಇರೋಂಥ ನೀನು ಬದುಕಿರೋಂಥ ಅವಧಿನಲ್ಲಿ ಯಾವ ರೀತಿ ನಿನ್ನ ಸಮಯವನ್ನು ಯಾವುದ್ಯಾವುದಕ್ಕೆ ಯಾವ್ಯಾವ ರೀತಿಯಲ್ಲಿ ಬಳಸ್ಕೊಂಡು ನಿನ್ನ ಜೀವನ ನಿರ್ಮಿಸ್ಕೊಂಡಿದೀಯ ಅಂತ ಲೈಫ್ ಹೇಳಿದ್ರೆ ಟೈಮ್ ಹೇಳುತ್ತೆ, ವ್ಯಾಲ್ಯೂ ಆಫ್ the life.
ಮಾತ್ರ ಅಲ್ಲ, ಉಡುವಂಥ ಉಡುಗೆ ತೊಡುಗೆ ಅಲ್ಲ, ಧರ್ಮ, ರೀತಿ ನೀತಿ ಇವು ಮಾತ್ರ ಅಲ್ಲ. ಸಂಸ್ಕೃತಿ ಹಿಂದೆ ಒಂದು ದೇಶ ಇದೆ. ಒಂದು ದೇಶ ಉಳಿಬೇಕಾದ್ರೆ ಒಂದು ಸಂಸ್ಕೃತಿ ಉಳಿಬೇಕು. ನೋಡಿ, ಒಂದು ದೇಶವನ್ನ ಅಳಿಸ್ಬೇಕಾದ್ರೆ ಯುದ್ಧ ಬೇಕಾಗಿಲ್ಲ, ಅಲ್ಲಿಯ ಸಂಸ್ಕೃತಿ ಅಳಿಸಿದ್ರೆ ಸಾಕು, ದೇಶವೇ ನಾಶ ಹೊಂದೋಗುತ್ತೆ. ನಿಮಗೆ ಗೊತ್ತಿರುವ ಸಾಕಷ್ಟು ಈಗಾಗಲೇ ಯುದ್ಧಗಳು ಸ್ಟಾರ್ಟ್ ಆಗ್ತಿದ್ದಾವೆ. ನಮ್ಮ ದೇಶದ ಮೇಲೂ ಕೂಡ ಸಾಕಷ್ಟು ಜನ ದಾಳಿಕೋರರು ದಾಳಿ ಮಾಡಿದ್ರು. ಯಾಕೆಂದ್ರೆ ತಮ್ಮ ತಮ್ಮ ಸಂಸ್ಕೃತಿಯನ್ನ ಇಲ್ಲಿ ಸ್ಥಾಪಿಸೋಕ್ಕೋಸ್ಕರ. ಆದ್ರೂ ಕೂಡ ನಮ್ಮ ದೇಶ ಎಲ್ಲವನ್ನು ಕೂಡ ಮೆಟ್ಟಿ ನಿಂತು ತನ್ನದೇ ಆದಂಥ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ಕೊಂಡು ಹೋಗ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಕೂಡ ಅಷ್ಟೇ, ಮುಂದಿನ ದಿನಗಳಲ್ಲಿ ನಮ್ಮ ಹಿಂದಿನ ಪರಂಪರೆ ಜನಾಂಗ ಏನು ಕಟ್ಟಿಕೊಟ್ಟಿದೆ ಅದನ್ನು ಮುಂದುವರಿಸಿಕೊಂಡು ಹೋದ್ರೆ ಸಾಕು. ಇರುವ ಸಂದರ್ಭದಲ್ಲಿ ಯಾರೂ ನಿನ್ನ ಕೈ ಹಿಡಿಯೋದಿಲ್ಲ. ನಿನ್ನ ತಂದೆ ತಾಯಿಗಳಾಗಿರ್ಬಹುದು, ನಿನ್ನ ಸ್ನೇಹಿತರಾಗಿರ್ಬಹುದು, ನಿನ್ನ ಆಪ್ತರಾಗಿರ್ಬಹುದು, ಬಂಧು ಬಳಗಗಳಾಗಿರ್ಬಹುದು, ಯಾರು ಕೂಡ ಕೈ ಹಿಡಿಯೋದಿಲ್ಲ. ನಿನ್ನ ಆತ್ಮಸಾಕ್ಷಿ, ನಿನ್ನ ಆತ್ಮಸ್ಥೈರ್ಯ ಅದೊಂದೇ ನಿನ್ನ ಕೈ ಹಿಡಿಯೋದು. ವಿದ್ಯಾರ್ಥಿಗಳು ಹೇಳ್ತಿದ್ದೀನಿ, ಯಾರ ಸಹಾಯವೂ ಯಾರೂ ಬರೋದಿಲ್ಲ. ನಿಮ್ಮ ಕೆಳಗಡೆ ಬೀಳುವ ಸಂದರ್ಭದಲ್ಲಿ ಅದು ಬಹುಶಃ ಇವ್ರಿಗೆ ಸಂಸ್ಥಾಪಕರು ಗೊತ್ತಾಗಿರ್ಬೋದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಆ ಸಂದರ್ಭದಲ್ಲಿ ನಾವು ದೊಡ್ಡ ವ್ಯಕ್ತಿಯಾದಾಗ ನಾವು ಮನ್ನಿಸ್ತೀವಿ, ಆದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ, ಎಷ್ಟು ಕಷ್ಟ ಇದೆ, ಅವ್ರು ಎಷ್ಟು ಪರಿಶ್ರಮನ ಪಡೆದಿದ್ದಾರೆ ಅಂತಕ್ಕಂಥದ್ದು ನಾವು ಜ್ಞಾಪಿಸ್ಕೋಬೇಕಾಗುತ್ತೆ. ಅಡ್ರೆಸ್ಸನ್ನು ಹಾಕಿ ಇಲ್ಲಿ ಕಳಿಸ್ಬೇಕಾದ್ರೆ ಫೀಸ್ ಕಟ್ಟಿಸಿ ಒಳ್ಳೆಯ ವಿದ್ಯಾಭ್ಯಾಸನ ಪಡೀಲಿ ನನ್ನ ಮಕ್ಕಳು ಅಂತ ಎಷ್ಟೇ ಕಷ್ಟ ಆದ್ರೂ ಕೂಡ, ಎಷ್ಟೇ ಅವ್ರಿಗೆ ತೊಂದರೆ ಆದ್ರೂ ಕೂಡ, ಎಷ್ಟೋ ಸಾಲನೋ ಸೋಲನೋ ಮಾಡಿ ನೀವು ಇಲ್ಲಿ ಕಳಿಸ್ತಾ ಇದ್ದಾರೆ. ಅವ್ರ ಋಣವನ್ನು ತೀರಿಸಬೇಕಾದಂಥ ಕೆಲಸ ನಿಮ್ಮದು. ಹಾಗಾಗಿ ನೀವು ಬೇರೆ ಯಾವುದೇ ಕೆಲಸ ಕಾರ್ಯಗಳು ತೊಡದೆ, ಕೆಟ್ಟ ವಿಚಾರಗಳಿಗೆ ತೊಡದೆ ಉನ್ನತ ವಿದ್ಯಾಭ್ಯಾಸವನ್ನು ಕಲ್ತ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ನಾನು ಹೇಳಿದೆ, ನಾನು ಇಂಥ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಇಲ್ಲಿ ನಿಮ್ಮ ಪೋಷಕರ ಪಾತ್ರ ಮುಖ್ಯ. ನೀವು ಇಬ್ಬರಿಗೆ ನೀವು ಚಿರಋಣಿಯಾಗಿರ್ಬೇಕು. ಮೂರು ಜನರಿಗೆ ಒಂದು ಏನಪ್ಪಾ ಅಂದ್ರೆ ನಿಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿಗಳು ನಿಮ್ಗಾಗಿ ಕಷ್ಟಪಟ್ಟಿದ್ದಾರೆ. ಮತ್ತೆ ನಿಮ್ಮ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಇಲ್ಲಿವರೆಗೆ ಕರ್ಕೊಂಡಂತ ನಿಮ್ಮ ಸದ್ಗುರುಗಳು ಹಾಗೂ ನಿಮಗೆ ಈ ಜಾಗ ಕೊಟ್ಟಿರ್ತಕ್ಕಂಥ ಭೂಮಿ, ಈ ಮೂರಕ್ಕೂ ಕೂಡ ನೀವು ಆದಷ್ಟು ಕೂಡ ಯಾವಾಗಲೂ ಕೂಡ ನೆನೆಸ್ಕೋಬೇಕು, ಚಿರಋಣಿಯಾಗಬೇಕು, ನಮಸ್ಕರಿಸಬೇಕು.
ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ನಮ್ಮಲ್ಲಿ ಶಿಸ್ತನ್ನ ಜೀವನದಲ್ಲಿ ಈ ಹಂತದಲ್ಲಿ ಅಂತೂ ಖಂಡಿತವಾಗಿ ರೂಢಿಸಿಕೊಳ್ಳಲೇಬೇಕು. 1 to 10 ನಮಗೆ ತಿಳುವಳಿಕೆ ಕಡಿಮೆ ಇರ್ತಿದೆ. ಈ ಹಂತಕ್ಕೆ ಬಂದ ನಂತರದಲ್ಲಿ ತುಂಬಾ ಪ್ರಬುದ್ಧ ವ್ಯವಸ್ಥೆಗೆ ಬಂದಿರ್ತಿದ್ದೀರಾ. ಸುಂದರ ಕನಸುಗಳನ್ನು ಹೊತ್ತು PU ಹಂತಕ್ಕೆ, ಡಿಗ್ರಿ ಹಂತಕ್ಕೆ ಬಂದಿರ್ತಿದ್ದೀರಾ. ಬರೇ ಸುಂದರ ಕನಸುಗಳನ್ನು ಹೊತ್ತು ನಾವು ಡಿಗ್ರಿ ಹಂತಕ್ಕೆ ಅಥವಾ PU ಹಂತಕ್ಕೆ ಬಂದ್ಬಿಟ್ರೆ ಸಾಲದು, ಅದಕ್ಕೆ ದಿಶೆನೂ ಬೇಕು. Common sense.
Little patience, little knowledge, these three things will help us to conquer the world. ಅದಕ್ಕೆ ನೀವು ಎಷ್ಟೇ ಓದನ್ನ ಪಡ್ಕೊಳ್ಳಿ, ಅದರ ಜೊತೆಗೆ ವಿನಯ, ಸಂಸ್ಕೃತಿ, ಜೊತೆಗೆ ನಮ್ಮ ದೇಶದ ಆಗುಹೋಗುಗಳು, ಜಗತ್ತಿನ ಆಗುಹೋಗುಗಳನ್ನು ತಿಳ್ಕೊಳ್ಳುವಂತ ದಿನ ಬಂದು ಬಿಟ್ಟಿದೆ. ದೇಶನ ಕಟ್ಟಬೇಕಾದ್ರೆ ಸುಮ್ಮನೆ ಹರ್ಕ ಬರ್ಕ ಓದಿ ಹಾಫ್ ನಾಲೆಜ್ ಅನ್ನು ತಗೊಂಡು ನಾನು ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಯಾವ ಕಾರಣಕ್ಕೂ ಆ ವಿಚಾರನ ಮಾಡಬಾರ್ದು.